ಅಂತಂದ್ರೆ ಪುಸ್ತಕಗಳ ಸಂರಕ್ಷಣೆ ಅಥವಾ ಸಣ್ಣ ರೂಮ್ ಬೇಕಂತಂದ್ರೆ ಯೋಚನೆ ಮಾಡಿ ನೀವು ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಪ್ರಪೋಸಲ್ ಅನ್ನು ಕಳಿಸಿದ್ರೆ ಅದು ಅನುದಾನ ನೀವು ಕೇಳಿದಷ್ಟಲ್ಲದಿದ್ರೂ ಒಂದಷ್ಟು ಅನುದಾನ ಸಿಗುವ ಹಾಗೆ ನಾವು ಮಾಡ್ಬೋದು. ಪ್ರೊವಿಷನ್ ಇದೆ ಅದಕ್ಕೆ, ಅದನ್ನ ಮಾಡ್ಬೋದು. ಆ, ನಾನು ಪ್ರಾಧಿಕಾರದ ಜವಾಬ್ದಾರಿ ತಗೊಂಡು ಮೂರು ತಿಂಗಳಾಯಿತು. ಹತ್ತೊಂಬತ್ತು ಜನ ಅಧ್ಯಕ್ಷರು ಈಗಾಗಲೇ ಪ್ರಾಧಿಕಾರದಲ್ಲಿ ಆಗಿ ಹೋಗಿದ್ದಾರೆ. ಅಂದ್ರೆ ಪ್ರಾಧಿಕಾರದ ಅಧ್ಯಕ್ಷರು ಇಲ್ಲದೆ ಅವಧಿಯಲ್ಲಿ ಸಂಸ್ಕೃತಿ ಇಲಾಖೆ ಸಚಿವರು ಅದಕ್ಕೆ ಅಧಿಕಾರ ಆಗುತ್ತೆ. ಈಗ ಕಳೆದ ವರ್ಷ ಎರಡು ಸಾವಿರದ ಟಿ ಎಸ್ ನಾಗಾಭರಣ ಅವರು ಅಧ್ಯಕ್ಷರಾಗಿದ್ದರು. ಆದರೆ ನಾಗಾಭರಣ ಅವರು ಆ, ಏನದು ಸರ್ಕಾರದ ಅವಧಿ ಮುಗಿದ ಮೇಲೆ ಒಂದು ವರ್ಷಗಳ ಕಾಲ ಹಿಂದಿನ ಸರ್ಕಾರ ಪ್ರಾಧಿಕಾರಕ್ಕೆ ಯಾರು ನೇಮಕಾತಿ ಮಾಡಿರಲಿಲ್ಲ. ಆವಾಗ ಶಿವರಾಜ ತಂಗಡಿಯವರೇ ಅದರ ಅಧ್ಯಕ್ಷರಾಗಿದ್ದರು. ಹೀಗೆ ಎಲ್ಲ ಸೇರಿದ್ರೆ ಸುಮಾರು ಹತ್ತೊಂಬತ್ತು ಜನ ಅಧ್ಯಕ್ಷರಾಗೋಗಿದ್ದಾರೆ. ಈ ಹತ್ತೊಂಬತ್ತು ಜನ ಅಧ್ಯಕ್ಷರ ಕಾಲಾವಧಿಯಲ್ಲಿ ಪ್ರಾಧಿಕಾರ ಕೆಲವು ಕೆಲಸಗಳನ್ನ ಕನ್ಸಿಸ್ಟೆಂಟ್ ಆಗಿ, ಅಂದ್ರೆ ನಿಖರವಾಗಿ ಮಾಡ್ತಾ ಬಂದಿದೆ. ಕೆಲವು ಕೆಲಸಗಳನ್ನ ಹೆಚ್ಚುವರಿಯಾಗಿ ಮಾಡಿದೆ. ಅಧ್ಯಕ್ಷರ ಯೋಚನೆ, ಯೋಜನೆ, ಕನ್ನಡದ ಬಗೆಗಿನ ಏನು ಅವರ ಭವಿಷ್ಯದ ಬಗೆಗಿನ ಯೋಚನೆಗೆ ಅನುಗುಣವಾಗಿ ಸ್ವಲ್ಪ ಡಿವಿಯೇಷನ್ ಅಂತ ಹೇಳ್ತೇವೆ, ಅದು ಕೂಡ ಆಗಿದೆ. ಆ, ಆದ್ರೆ ಅದರ ಎಲ್ಲ ಚಟುವಟಿಕೆಗಳ ಉದ್ದೇಶ ಕನ್ನಡವನ್ನು ಕರ್ನಾಟಕದಲ್ಲಿ ಬಲಿಷ್ಠಪಡಿಸುವುದು, ಇದು ಸ್ಪಷ್ಟ. ಈಗ ಪ್ರಾಧಿಕಾರದ ಆಕ್ಟ್ ಇದೆ, ಆ ಆಕ್ಟಿಗೆ ತಿದ್ದುಪಡಿಗಳೇನು ಆಗಿಲ್ಲ. ಆದ್ರೆ ಆಕ್ಟಿಗೆ ಪೂರಕವಾಗಿ ಆಮೇಲೆ ಅನೇಕ ಅಧಿನಿಯಮಗಳಾಗಿದೆ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನ್ನಡ ಭಾಷಾ ಅಧಿನಿಯಮ ಅಂತ ಒಂದು ಬಂದಿದೆ. ತುಂಬಾ ಕೆಲಸ ಮಾಡಿದ್ದಾರೆ ಅದರ ಹಿಂದೆ, ತುಂಬಾ ಚೆನ್ನಾಗಿದೆ ಅದು. ಆಮೇಲೆ ಸುಮಾರು ಒಂದು ಸಾವಿರದ ನೂರ ಹದಿನೇಳು ಕನ್ನಡ ಪರವಾದಂತಹ ಆದೇಶಗಳಿವೆ ಸರ್ಕಾರದಿಂದ. ಒಂದು ಸಾವಿರದ ನೂರ ಹದಿನೇಳು ಇಷ್ಟು ವರ್ಷದಲ್ಲಿ ಕನ್ನಡಕ್ಕೆ ಹಾಗಾಗಬೇಕು, ಹೀಗಾಗಬೇಕು, ಅಲ್ಲಿ ಕನ್ನಡ ಇರಬೇಕು, ಇಲ್ಲಿ ಕನ್ನಡ ಇರಬೇಕು ಅಂತ. ಸೊ ಆದೇಶಗಳ ದೃಷ್ಟಿಯಿಂದ ಸರ್ಕಾರ ತುಂಬಾ ಮುಂದೆ ಇದೆ, ಅಷ್ಟೊಂದು ಆದೇಶಗಳಿವೆ. ಪ್ರಾಧಿಕಾರದ ಜವಾಬ್ದಾರಿ ಏನು ಅಂದ್ರೆ, ಅಂದ್ರೆ ಅದರ ಆಕ್ಟ್ ಅಲ್ಲಿರುವ ಜವಾಬ್ದಾರಿ ಏನು ಅಂತಂದ್ರೆ, ಈ ಸರ್ಕಾರ ನೀಡಿದ ಆದೇಶಗಳು ಅನುಷ್ಠಾನಕ್ಕೆ ಬಂದಿವೆಯೋ ಎಂಬುದನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿಯನ್ನು ಕೊಡುವುದು. ಇದು ಪ್ರಾಧಿಕಾರದ ಮೂಲ ಕೆಲಸ. ಸರ್ಕಾರದ ಆದೇಶಗಳು ಅನುಷ್ಠಾನಕ್ಕೆ ಬಂದಿವೆ. ಉದಾಹರಣೆಗೆ ಬಹಳ ಹಿಂದೆನೆ ಬಂತು, ಈಗ ಮೊನ್ನೆ ನಮ್ಮ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರದನ್ನ ಪುನಃ ಒಂದು ಆದೇಶವಾಗಿ ಕನ್ವರ್ಟ್ ಮಾಡಿ ಅವರು ಕರ್ನಾಟಕದ ಎಲ್ಲಾ ಸರ್ಕಾರಿ ಮತ್ತು ಸರ್ಕಾರೇತರ ವಲಯಗಳಲ್ಲಿ ನಾಮಫಲಕಗಳಲ್ಲಿ ಮೇಲ್ಭಾಗ ಅರವತ್ತು ಶೇಕಡ ಕನ್ನಡ ಇರಬೇಕು, ಕೆಳಗಿನ ನಲವತ್ತು ಶೇಕಡದಲ್ಲಿ ನೀವು ನಿಮ್ಮ ಯಾವುದೇ ಭಾಷೆಯನ್ನು, ನಾವು ದ್ವಿಭಾಷಾ ಸೂತ್ರ, ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿಕೊಂಡ್ರೆ ನೀವು ಮೂರು ಭಾಷೆ ಮಾತಾಡಿ. ನೀವೊಬ್ಬರು ಮೇಲೆ ಕನ್ನಡ ಹಾಕಿದ್ರೆ ಕೆಳಗೆ ನೀವು ಮಲಯಾಳಿ ಒಂದು ಹೋಟೆಲ್ ನಡೆಸ್ತಾ ಇದ್ರೆ ಮಲಯಾಳದಲ್ಲಿ ಹಾಕೊಳ್ಳಿ, ಆಮೇಲೆ ಇಂಗ್ಲೀಷಲ್ಲಿ ಬೇಕಾದ್ರೆ ಇಂಗ್ಲೀಷಲ್ಲಿ ಹಾಕೊಳ್ಳಿ, ಮರಾಠಿ ನಡೆಸಿದ್ರೆ ಮರಾಠಿ. ಹಾಗೆ ಕೆಳಗಿನ ಜಾಗ ಏನಿದೆ ನಲವತ್ತು ಶೇಕಡ, ಅದರಲ್ಲಿ ಯಾವ ಭಾಷೆ ಏನಾದರೂ ಹಾಕೊಳ್ಬೋದು, ಎಷ್ಟು ಭಾಷೆ ಏನಾದರೂ ಹಾಕೊಳ್ಬೋದು. ನನ್ನ ಪ್ರಕಾರ ಇದೊಂದು ಒಳ್ಳೆಯ ತೀರ್ಮಾನ. ಕನ್ನಡದ ನಾಮಫಲಕಗಳು ಕರ್ನಾಟಕದಲ್ಲಿ ಇಲ್ಲದೆ ಬೇರೆ ಇದೆ, ತಮಿಳುನಾಡಲ್ಲಿ ಇರಲ್ಲ, ತೆಲುಗಿನಲ್ಲಿ ಇರಲ್ಲ, ಗುಜರಾತಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಅನುಷ್ಠಾನ ಆಗಿದೆಯಾ ಅಂತ ನೋಡೋದು. ನಾನು ಚಾರ್ಜ್ ತಗೊಂಡ ಮೇಲೆ ಬೀದರ್, ಗುಲ್ಬರ್ಗ ಮತ್ತು ರಾಯಚೂರು ಮೂರು ಕಡೆ ಈ ನಾಮಫಲಕಗಳ ಅನುಷ್ಠಾನ ಆಗಿದೆಯಾ ಅಂತ ನೋಡಿದೆ. ಇದು ಇದನ್ನು ನಾನು ಪ್ರಥಮ ಪ್ರಯಾರಿಟಿಯಾಗಿ ಯಾಕೆ ತಗೊಂಡಿದ್ರೆ ಸುಲಭ ನೋಡಿ, ಇದು ಕಣ್ಣಿಗೆ ಕಾಣ್ತದೆ. ನೀವು ಕಾರಲ್ಲಿ ಹೋದಾಗ ಬೋರ್ಡ್ ನೋಡಿದ್ರೆ ಸಾಕು, ನಿಮಗೆ ಕನ್ನಡ ಇದೆಯೋ ಇಲ್ವೋ ಅಂತ ಗೊತ್ತಾಗ್ತದೆ. ಸೊ ಬೀದರ್ನಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ರಾಯಚೂರಿನಲ್ಲಿ ಒಂದು ಅರವತ್ತು ಶೇಕಡ ಆಗಿದೆ, ಕಡಿಮೆ ಇರೋದು ಗುಲ್ಬರ್ಗ, ತುಂಬಾ ಕಡಿಮೆ. ಅದಕ್ಕೆ ನಾನು ಅಲ್ಲಿಯ ಕಮಿಷನರ್ಗಳನ್ನು ಕರೆದೆ, ಕರೆದು ಕೇಳಿದೆ, ನಿಮಗೆ ಸರ್ಕಾರದ ಆದೇಶದ ಮೇಲೆ ನಿಮ್ಮ ವಿರೋಧ ಇದೆಯಾ? ಯಾಕಂದ್ರೆ ನನ್ನ ಒಂದು ನಂಬಿಕೆ ಏನಂದ್ರೆ ಆದೇಶಗಳ ಮೂಲಕ ಕನ್ನಡವನ್ನು ಬೆಳೆಸಕ್ಕಾಗಲ್ಲ. ಕನ್ನಡ ನಮ್ಮ ಭಾಷೆ, ಅದು ಬೆಳಿಬೇಕು ಎಂಬುದು ಒಂದು ಅಂತರ್ಯದ ಧ್ವನಿಯಾಗದ ಹೊರತು ಆದೇಶಗಳನ್ನು ಎಷ್ಟು ಮಾಡಿದ್ರು ಕೂಡ ಕನ್ನಡ ಅಷ್ಟು ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ನಾನು ಅವರಿಗೆ ಕೇಳಿದೆ, ನೀವು ಸರಿ ಈಗ ಆಗಿಲ್ಲ, ಇಲ್ಲಿ ನಲವತ್ತು ಶೇಕಡ ಕೂಡ ಆಗಿಲ್ಲ, ನಿಮಗೆ ಸಮಸ್ಯೆ ಇದೆ, ಈ ಆದೇಶದಲ್ಲಿ ಸಮಸ್ಯೆ ಇದೆಯಾ? ನಲವತ್ತು ಅರವತ್ತು ಶೇಕಡ ಕನ್ನಡವನ್ನು ತರುವುದರಿಂದ ಸಮಸ್ಯೆ ಇದೆಯಾ ಹೇಳಿ, ನೀವು ಕನ್ನಡಿಗರಾಗಿ ಹೇಳಿ. ಇಲ್ಲಿ ಬೇರೆ ಭಾಷೆಯವರೇ ಜಾಸ್ತಿ ಇದ್ದಾರಾ, ಕನ್ನಡದವರ ಸಂಖ್ಯೆ ಕಡಿಮೆ ಇದೆಯಾ? ಡಿ ಸಿ ಆಫೀಸ್ನಲ್ಲಿ ನಡೆದ ಮೀಟಿಂಗ್. ಕೊನೆಗೆ ಒಂದು ಅರ್ಧ ಗಂಟೆ ಚರ್ಚೆ ಆದ ಮೇಲೆ ಮೂರು ಜನ ಕಮಿಷನರು ಅದಕ್ಕೆ ಸಂಬಂಧಪಟ್ಟವರು, ಸರಿ ಸರ್ ನಮಗೆ ತಪ್ಪಾಗಿದೆ ಅಂತಂದ್ರು, ನಮಗೆ ಮೂರು ತಿಂಗಳು ಅವಕಾಶ ಕೊಡಿ, ನವೆಂಬರ್ ಒಂದರೊಳಗೆ ನಾವು ಗುಲ್ಬರ್ಗ ಜಿಲ್ಲೆಯಾದ್ಯಂತ ನಾವು ಅರವತ್ತು ಶೇಕಡ ಕನ್ನಡವನ್ನು ಬೋರ್ಡ್ನಲ್ಲಿ ಅನುಷ್ಠಾನ ಮಾಡ್ತೇವೆ, ಉಳಿದ ನಲವತ್ತು ಶೇಕಡ ಬಿಡಿ. ಯಾರೋ ಒಬ್ರು ಹೇಳಿದ್ರು ಅದು ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳಿದ್ರು, ಹಾಗಾಗಿ ನಾವು ಮಾಡಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ ಕೋರ್ಟ್ ಸ್ಟೇಯನ್ನು ನಾನು ನೋಡಿದ್ದೇನೆ, ಕೋರ್ಟ್ ಏನ್ ಹೇಳ್ತದೆ ಅಂತಂದ್ರೆ ಬೋರ್ಡ್ ಅನ್ನು ಸೀಸ್ ಮಾಡಬೇಡಿ ಅಂತ ಹೇಳ್ತದೆ. ನೀವು ಅರವತ್ತು ಶೇಕಡ ಕನ್ನಡ ಕಾಣಲಿಲ್ಲ ಅಂದ್ರೆ ಬೋರ್ಡ್ ತೆಗೆಯುವ ಹಕ್ಕಿಲ್ಲ ನಮಗೆ, ಪ್ರಾಧಿಕಾರಕ್ಕಿಲ್ಲ, ಯಾರಿಗಿಲ್ಲ, ತೆಗೆಯುವ ಹಕ್ಕಿಲ್ಲ. ಆದ್ದರಿಂದ ನಾವು ಮುಟ್ಲಿಕ್ಕೆ ಹೋಗ್ಲಿಲ್ಲ ಅಂದ್ರು. ನಾನು ಹೇಳಿದೆ ತೆಗೆಯುವ ಹಕ್ಕಿಲ್ಲ, ಆದ್ರೆ ಲೈಸೆನ್ಸ್ ರಿನ್ಯೂ ಮಾಡುವ ಹಕ್ಕು ನಿಮಗಿದೆಯಲ್ಲ, ಅಲ್ಲಿ ನೀವು ಹಿಡಿಬೋದಲ್ಲ ಅಂತ ಕೇಳಿದೆ ನಾನು. ಲೈಸೆನ್ಸ್ಗೆ ಬರ್ತಾರೆ, ಪ್ರತಿ ವರ್ಷ ಲೈಸೆನ್ಸ್ಗೆ ಬರ್ತಾರೆ. ಲೈ ನಿನ್ನ ಬೋರ್ಡು ಫೋಟೋ ತಂದು ತೋರಿಸು ನನಗೆ, ಅರವತ್ತು ಶೇಕಡ ಇಲ್ಲ ಅಂದ್ರೆ ನಾನು ರಿನ್ಯೂ ಮಾಡಲ್ಲ ಅಂತ ಹೇಳಿ. ಏನ್ ಸಮಸ್ಯೆ? ಏನಿಲ್ಲ ಸರ್, ಮಾಡ್ಬೋದಲ್ವಾ? ಹಾಗಾಗಿ ಸರ್ಕಾರಿ ಆದೇಶಗಳನ್ನ ಬಹಳ ಜನ ಅಧಿಕಾರಿಗಳು ಸರಳವಾಗಿ ಅನೇಕ ಬಾರಿ ತಪ್ಪಾಗಿ ಗ್ರಹಿಸಿ ಅದನ್ನು ಅನುಷ್ಠಾನಕ್ಕೆ ತರದೇ ಇರ್ತಾರೆ. ಸೊ ನಮ್ಮ ಕೆಲಸ ಏನಂದ್ರೆ ಅದನ್ನ ಅವರಿಗೆ ಸರಿಯಾಗಿ ಮನವರಿಕೆ ಮಾಡಿ ಕನ್ನಡದ ಅನುಷ್ಠಾನ ಆಗುವ ಹಾಗೆ ಮಾಡುವುದು. ಇದು ಆ, ನನಗೆ ತಕ್ಕ- ನನಗೆ ಸುಲಭ ಆಗ್ತದೆ, ಕೆಲಸ ಮಾಡ್ಲಿಕ್ಕೆ ಕೂಡ ಸುಲಭ ಆಗ್ತದೆ, ಕಣ್ಣಿಗೆ ಕಾಣ್ತದೆ, ಮತ್ತೆ ನೋಟ್ಸ್ ಕೊಡ್ಬೋದು, ಇದು ಆಗ್ತದೆ ಅಂದ್ರೆ ಅನುಷ್ಠಾನ. ಇನ್ನೊಂದು ನಾವು ನೋಡಿ, ಇದು ಈ ತರದ್ದು ತುಂಬಾ ಇದೆ ಅನುಷ್ಠಾನಕ್ಕೆ ಸಂಬಂಧಪಟ್ಟದ್ದು. ಆ, ಬೇರೆ ಬೇರೆ ಕಡೆ ಈಗ ವೈದ್ಯಕೀಯ ಕಾಲೇಜು, ವೈದ್ಯಕೀಯ ಕಾಲೇಜು ಅಲ್ಲ, ಪಶುವೈದ್ಯಕೀಯ ಕಾಲೇಜು ಮತ್ತು ಕೃಷಿ ವಿಶ್ವವಿದ್ಯಾಲಯ ನೂರಕ್ಕೆ ನೂರು ಕನ್ನಡ ಅನುಷ್ಠಾನ ಇದೆ. ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಈಗ ಕೃಷಿ ವಿಶ್ವವಿದ್ಯಾಲಯದವರು ಮಾತಾಡಬೇಕಾಗಿರೋದು ಕೃಷಿಕರ ಜೊತೆ, ಸ್ಥಳೀಯ ಕೃಷಿಕರ ಜೊತೆ ಕನ್ನಡ ಬೇಕೇ ಬೇಕು ಅವರಿಗೆ. ಅವ ಗುಜರಾತಿಂದ ಅಪಾಯಿಂಟ್ಮೆಂಟ್ ಆಗಿ ಬರಲಿ, ಉತ್ತರ ಪ್ರದೇಶದ ಅಪಾಯಿಂಟ್ಮೆಂಟ್ ಆಗಲಿ, ಮೂರು ತಿಂಗಳೇ ಅವ ಕನ್ನಡದ ಕಲಿತೆ ಕಲಿತೆ ಕಲಿತಾನೆ. ಅವನಿಗೆ ಕಲಿಯದಿದ್ರೆ ಊರಿನ ಕೃಷಿಕರ ಜೊತೆ ಅವನಿಗೆ ಸಂಬಂಧವೇ ಸಾಧ್ಯ ಆಗಲ್ಲ. ಅವನಿಗೆ ಅವನ ವೃತ್ತಿಯಲ್ಲಿ ತೊಂದರೆ ಆಗ್ತದೆ, ಅವನು ಬಿಟ್ಟು ಹೋಗ್ಬೇಕಾಗ್ತದೆ. ಈ ತರದ ಸಮಸ್ಯೆಗಳಿದ್ದಿಂದ ನೂರು ನೂರಕ್ಕೆ ನೂರು ಅನುಷ್ಠಾನ ಆಗಿದೆ ಕೃಷಿ ವಿಶ್ವವಿದ್ಯಾಲಯ. ಆಮೇಲೆ ಪಶುವೈದ್ಯಕೀಯ ವಿಶ್ವವಿದ್ಯಾಲಯ ಕೂಡ ಹೀಗೆ. ಈಗ ದನಗಳನ್ನು ಯಾವ ದನಗಳನ್ನು ಸಾಕುವವರು ಅದಕ್ಕೆ ಸಂಬಂಧಪಟ್ಟ ಕಾಯಿಲೆ ಬಗ್ಗೆ ಹೇಳಲಿಕ್ಕೆ ಬರ್ತಾರೆ. ಅವರು ಆ ಕಾಯಿಲೆ ಏನು ಬಂದಿದೆ ಎಂಬುದನ್ನು ಕನ್ನಡದಲ್ಲಿ ಹೇಳಲೇಬೇಕು ಇವರಿಗೆ, ಯಾಕಂದ್ರೆ ಅವರಿಗೆ ಕನ್ನಡ ಮಾತ್ರ ಬರುದು. ಅದು ಅರ್ಥ ಆಗಿ ನೀವು ಅದಕ್ಕೆ ಪರಿಹಾರವನ್ನು ಸೂಚಿಸದೇ ಇದ್ರೆ ನೀನು ನಿನ್ನ ವೃತ್ತಿಯಲ್ಲಿ ಸೋತಿದ್ದಿ ಅಂತ ಅವರ ಮೇಲ ಆಫೀಸರ್ಗಳೇ ಅವ್ರಿಗೆ ಕೇಳ್ತಾರೆ. ಸೊ ಕನ್ನಡ ಎಲ್ಲೆಲ್ಲಿ ಅನಿವಾರ್ಯವಾಗಿ ಬಳಕೆ ಆಗ್ತದೋ ಅಲ್ಲಿ ಎಲ್ಲಲ್ಲಿ ಕೂಡ ಕನ್ನಡ ನೂರಕ್ಕೆ ನೂರು ಅನುಷ್ಠಾನ ಬಂದಿದೆ. ಆದರೆ ಬ್ಯೂರೋಕ್ರಸಿ ಅಂತ ಹೇಳ್ತೀವಿ ನಾವು, ಅಲ್ಲಿ I A ಎಸ್ನವರು ತುಂಬಾ ಇರ್ತಾರೆ, ಹೊರ ರಾಜ್ಯದಿಂದ ಬಂದವರು ಇರ್ತಾರೆ. ಆಮೇಲೆ ಅಲ್ಲಿ ಒಂದು ಸಮಸ್ಯೆಯನ್ನು ಕೇಳಲಿಕ್ಕೆ ಹೋದವ middle class, upper middle class, ಅವನಿಗೆ ಇಂಗ್ಲಿಷ್ ಬರ್ತದೆ. ಅಂತ ಸಂದರ್ಭದಲ್ಲಿ ಆ ಅಧಿಕಾರಿ ಮತ್ತು ಫಲಾನುಭವಿ ಇಬ್ಬರು ಕನ್ನಡವನ್ನು ಹೊರಗೆ ಇಡ್ತಾರೆ. ಆ ಫಲಾನುಭವಿ ಕನ್ನಡಿಗನೇ, ಆದ್ರೆ ಅವ ಕನ್ನಡದ ಪರವಾಗಿ ಮಾತಾಡಲ್ಲ. ನೀವು ಇಂಗ್ಲೀಷಲ್ಲಿ ಹೇಳ್ಬೇಡಿ ಸರ್, ನಾನು ಕನ್ನಡದಲ್ಲಿ ಕೊಡಿ ಅಂತ ಕೇಳೋದಿಲ್ಲ. ಅ- ಅದು ಚಲ್ತಾ ಗಾಡಿ ಅಂತ ಹೇಳ್ತೀವಲ್ಲ, ಆ ಥರ ಹಿಂದಿಲಾದ್ರೂ ಮಾತಾಡ್ತಾರೆ, ಇಂಗ್ಲೀಷ್ ಆದ್ರೂ ಮಾತಾಡ್ತಾರೆ. ಇದು ಒಂದು ಗ್ರೂಪ್ ಇದೆ. ಈ ಗ್ರೂಪ್ ಅನ್ನ ನಾವು ರಿಪೇರ್ ಮಾಡ್ಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಅಂದ್ರೆ ಕನ್ನಡ ಅನುಷ್ಠಾನ ಎಲ್ಲಿ ತೀವ್ರವಾಗಿ ನಡೀತದೆ, ಎಲ್ಲಿ ನಿಧಾನವಾಗಿ ನಡೀತದೆ ಎಂಬುದನ್ನು ನಾನು ಅರ್ಥ ಮಾಡಿಕೊಂಡ ಬಗೆ ಇದು. ಇದು ಸಮಸ್ಯೆ ಇದೆ, ಇದನ್ನು ನಾವು ನಿಧಾನವಾಗಿ ಪರಿಹರಿಸಿಕೊಳ್ಬೇಕಾಗ್ತದೆ. ಮೂರನೇದು ಕನ್ನಡದ ಸಮಸ್ಯೆ ಏನಂದ್ರೆ, ಸರ್ಕಾರದ ಆದೇಶಗಳಿಂದ ಹುಟ್ಟಿಕೊಳ್ಳುವ ಸಮಸ್ಯೆಗಳು, ಅನುಷ್ಠಾನದ ಸಮಸ್ಯೆಗಳ ಜೊತೆ ಇದ್ದಕ್ಕಿದ್ದ ಹಾಗೆ ಒಂದು ಸಮಸ್ಯೆ ಹುಟ್ಟಿಕೊಳ್ಳುತ್ತದೆ. ಇದ್ದಕ್ಕಿದ್ದ ಹಾಗೆ. ಉದಾಹರಣೆಗೆ ಮೊನ್ನೆ K P S C, Karnataka Public Service Commission, ನಮಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಎಕ್ಸಾಮಿನೇಷನ್ ಮುಂದೆ ಹೋಗಬೇಕು ಅಂತ ಮಕ್ಕಳು ಕೇಳಿದ್ದು, ಮೂರು ತಿಂಗಳ ಹಿಂದೆ ಕ್ವಶನ್ ಪೇಪರ್ ಮಾಡಿದ್ದು, ಅದೆಲ್ಲ ಪೇಪರ್ ಬರ್ತಾ ಇತ್ತು. ಆದ್ರೆ ಅದರಲ್ಲಿ ಸಮಸ್ಯೆ ಏನೂ ಆಗಲಿಲ್ಲ, ದೊಡ್ಡ ಮಟ್ಟದ ಸಮಸ್ಯೆ ಆಗಲಿಲ್ಲ. ಆದ್ರೆ ಪರೀಕ್ಷೆ ಕ್ವಶನ್ ಪೇಪರ್ ಕೊಟ್ಟು ಎಕ್ಸಾಮಿನೇಷನ್ ಮುಗಿದು ಆರು ಗಂಟೆಗೆ ಹೊರಗೆ ಬಂದಾಗ ಕನ್ನಡವೇ ಅರ್ಥ ಆಗದು. ಎಲ್ಲ ಮಕ್ಕಳು ಗಲಾಟೆ ಮಾಡಕ್ಕೆ ಶುರು ಮಾಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಇಂಗ್ಲಿಷಲ್ಲಿ ನಾಲ್ಕು ಅಂತಂದ್ರೆ ಕನ್ನಡದಲ್ಲಿ ಅದು ಮೂರು ಅಂತ ಇದೆ. ಸೊ ಈಗ ಕನ್ನಡದವ ಮೂರು ಅಂತ ಬರೆದ್ರೆ ತಪ್ಪಾಗ್ಬೋದು, ಇಂಗ್ಲಿಷ್ನವ ನಾಲ್ಕು ಅಂತ ಬರೆದ್ರೆ ಸರಿ ಆಗ್ಬೋದು. ಯಾವ್ದು ಯಾವ್ದು ಸರಿ, ಯಾವ್ದು ತಪ್ಪು? ಯಾಕಂದ್ರೆ ಇಲ್ಲಿ ಝೀರೋ ಝೀರೋ ಒಂದು ಪಾಯಿಂಟ್ ಕೂಡ ಕೆ ಪಿ ಎಸ್ ಅಲ್ಲಿ ಮುಖ್ಯ ಆಗ್ತದೆ. ಲಕ್ಷಾಂತರ ಜನ ಕಾಂಪಿಟೇಟರ್ಸ್ ಇದೆ. ಇದ್ದಕ್ಕಿದ್ದಂಗೆ ಸಮಸ್ಯೆ ಆಯ್ತು. ನಾನು ರಾತ್ರಿ ಎಲ್ಲ ಕುಳಿತು ಕ್ವಶನ್ ಪೇಪರ್ ಅನ್ನ ತರಿಸಿ ನೋಡಿದ್ರೆ ಅರವತ್ತು ತಪ್ಪುಗಳು ಇತ್ತು ಅದರಲ್ಲಿ. ಅದು ಮೂಲ ಇಂಗ್ಲಿಷ್ ಮಾಡಿದ್ದಾರೆ, ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದಾಗ ಕೆಲವರು ಹೇಳಿದ್ರು ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ, ಕೆಲವರು ಹೇಳಿದ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಮಾಡಿದ್ರು ಅಂತ. ನಮಗೆ ನಿಜವಾಗಿ ಏನಾಗಿದೆ ಅಂತ ಗೊತ್ತಿಲ್ಲ. ಆದ್ರೆ ಆ ಟ್ರಾನ್ಸ್ಲೇಷನ್ ಸರಿ ಇಲ್ಲ ಎಂಬುದು ನೂರಕ್ಕೆ ನೂರು ಸತ್ಯ. ಅರವತ್ತು ತಪ್ಪುಗಳಿತ್ತು. ನಾನು ಮರುದಿವಸ ಒಂಬತ್ತು ಗಂಟೆಗೆ ಕೆ ಅಂದ್ರೆ ನಾನು ಹೇಳುದು ತಕ್ಷಣ ಕ್ರಾಪ್ ಅಪ್ ಆಗುವ ಸಮಸ್ಯೆಗಳಿಗೆ ನಾವು ರಿಯಾಕ್ಟ್ ಮಾಡಬೇಕಾಗ್ತದೆ, ಡಿಲೇ ಮಾಡೋಕ್ಕಾಗಲ್ಲ. ಸೊ ನಾನು ಮರುದಿವಸ ಬೆಳಗ್ಗೆ ಒಂಬತ್ತು ಗಂಟೆಗೆ ಆಫೀಸಿಂದ ಹೋಗಿ ಫಸ್ಟ್ ಲೆಟರ್ ಮಾಡಿದೆ ನಾನು ಕೆ ಪಿ ಎಸ್ಗೆ, ಇದು ಬಹಳ ದೊಡ್ಡ ತಪ್ಪುಗಳಾಗಿವೆ, ಈ ತಪ್ಪುಗಳನ್ನು ಏನು ಕಾರಣ, ಈ ಇಷ್ಟು ದೊಡ್ಡ ತಪ್ಪುಗಳು ಹೇಗೆ ಸಂಭವಿಸಿತು ಎಂಬುದನ್ನು ನನಗೆ ಮೂರು ದಿವಸದೊಳಗೆ ವರದಿ ಕೊಡಬೇಕು ಅಂತ ನಾನು ಹೇಳಿದೆ. ನಿಮಗೆ ಮೂರು ದಿವಸದೊಳಗೆ ವರದಿ ಬಂತು. ನಾನು ಅದನ್ನ ನನ್ನ ರೆಕಮೆಂಡೇಶನ್ ಮೂಲಕ ನಾನು ಸಿ ಎಂಗೆ ಕಳಿಸಿದೆ. ನಿನ್ನೆ ಮಧ್ಯಾಹ್ನದಷ್ಟೊತ್ತಿಗೆ ನಾನು ಇಲ್ಲೇ ಇದ್ದೆ, ನನಗೆ ಮೆಸೇಜ್ ಬಂತು, ಸಿ ಎಂ ಪುನರ್ ವಿಮರ್ಶೆ ಮಾಡಲಿಕ್ಕೆ, ಆ ಪುನರ್ ಪರೀಕ್ಷೆ ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ ಅಂತ ಬಂತು. ಅದೀಗ ಅಲ್ಲಿಗೆ ಆ ಸಮಸ್ಯೆ ಮುಗೀತು. ಅಂದ್ರೆ ಪ್ರಾಧಿಕಾರ ಕನ್ನಡದಲ್ಲಿ ನೋಡಿ, ಮಹಾರಾಷ್ಟ್ರ ಗಡಿಭಾಗದಲ್ಲಿ ಮುನ್ನೂರು ಮರಾಠಿ ಅಧ್ಯಾಪಕರನ್ನು ಕನ್ನಡ ಪಾಠ ಮಾಡಲಿಕ್ಕೆ ನೇಮಕ ಮಾಡಿದ್ರು. ಸರಿಯಾದ ಕ್ರಮ ಅಲ್ಲ. ಈಗ ನಾವೇನೇ ಕೇರಳದಲ್ಲಿ ಮಲಯಾಳಿಗಳಿಗೆ ಪಾಠ ಮಾಡಲಿಕ್ಕೆ ಕನ್ನಡದವರನ್ನು ನೇಮಕ ಮಾಡೋದು ತಪ್ಪೇ, ಅಥವಾ ಅಲ್ಲಿ ಕನ್ನಡ ಪಾಠ ಮಾಡಲಿಕ್ಕೆ ಮಲಯಾಳಿಗಳನ್ನು ನೇಮಕ ಮಾಡೋದು ಕೂಡ ತಪ್ಪೇ. ಅಟ್ಲೀಸ್ಟ್ ತಮಿಳು ಮಲಯಾ ಕನ್ನಡ ಮಲಯಾಳ ಆದ್ರೂ ಚೂರು ಚೂರಾದ್ರೂ ಹತ್ತಿರ ಬರ್ತದೆ. ಆದ್ರೆ ಇಂಡೋ ಆರ್ಯನ್ ಲ್ಯಾಂಗ್ವೇಜಸ್ಗೆ ಸೇರಿದ ಮರಾಠಿಯನ್ನ ಕನ್ನಡದವರಿಗೆ ಹೇಳಕ್ಕಾಗಲ್ಲ. ಯಾಕಂದ್ರೆ ನೋಡಿ, ಉದಾಹರಣೆಗೆ ಕನ್ನಡದಲ್ಲಿ ಆ, ಕ್ರಿಯಾಪದರಹಿತ ವಾಕ್ಯಗಳಿವೆ. ಅದು ಗೋಡೆ, ಅದು ಎ ಸಿ. ನಮ್ಮ ಉತ್ತರ ಭಾರತದ ಇಂಡೋ ಆರ್ಯನ್ ಭಾಷೆಗಳಲ್ಲಿ ಕ್ರಿಯಾಪದರಹಿತ ವಾಕ್ಯಗಳೇ ಇಲ್ಲ. ಅವ್ರು ಹೇಳಿಕೊಟ್ರೆ ಅದು ಎ ಸಿ ಇದೆ ಅಂತ ಹೇಳ್ಕೊಡ್ತಾರೆ. ಇವರು ನನ್ನ ಗೆಳೆಯ ಇದ್ದಾರೆ ಅಂತ ಹೇಳ್ತಾರೆ. ಏ ಮೇರಾ ದೋಸ್ತ್ ಹೇ, ಕನ್ನಡದಲ್ಲಿ ಹೇ ಇಲ್ಲ, ಮೇರಾ ದೋಸ್ತ್ ನನ್ನ ಗೆಳೆಯ ನೋಡಿ ಅಷ್ಟೇ. ಹಾಗಾಗಿ ನಿಮಗೆ ಭಾಷಾ ಗ್ರೂಪ್ಗಳು ಬೇರೆ ಆದಾಗ ಒಂದು ಭಾಷಾ ಗ್ರೂಪಿನವರು ಇನ್ನೊಂದು ಭಾಷೆಯನ್ನ ಹೇಳಿಕೊಡ ಅಂದ್ರೆ ಬಹಳ ತಜ್ಞತೆ ಇದ್ದರೆ ಹೇಳ್ಬೋದು, ಆಗುದಿಲ್ಲ ಅಂತ ಏನಲ್ಲ. ಆದ್ರೆ ನಾವು ಈಗ ಪಾಠ ಮಾಡುವ ಪ್ರೈಮರಿ ಸ್ಕೂಲ್ ಮಟ್ಟದಲ್ಲಿ ಇದನ್ನೆಲ್ಲ ನೀವು ನಿರೀಕ್ಷೆ ಮಾಡೋದೇ ತಪ್ಪು. ಆದ್ದರಿಂದ ಇದು ತಪ್ಪು ಎಂಬುದನ್ನು ನಾನು ತಕ್ಷಣ ಭಾಷಾ ವಿಜ್ಞಾನದ ನೆಲೆಯಲ್ಲಿ ಅನಲೈಸ್ ಮಾಡಿ, ಮತ್ತೆ ನಮಗೊಂದು ಕುತೂಹಲ ಬಂತು. ಈಗ ಅಲ್ಲಿ ಇದು ನಿಮಗೆ ಗೊತ್ತಿದೆ ಪತ್ರಕರ್ತರು, ಈಗ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಕನ್ನಡಿಗರು ಗಲಾಟೆ ಮಾಡ್ತಾರೆ ಅಲ್ವಾ? ನಾವು ಕನ್ನಡ ಮಲಯಾಳಿಗಳು ಮರಾಠಿಗಳು ಯಾಕೆ ಹೇಳಿಕೊಡುವುದು ಗಲಾಟೆ, ಪೊಲೀಸ್ ಗಲಾಟೆ, ಆಮೇಲೆ ಪೊಲೀಸ್ ಕೇಸು, ಇದು ಮಾಮೂಲು ಕೇರಳದಲ್ಲಿ ಆಗ್ತಾ ಇತ್ತು. ಈಗ ಸ್ವಲ್ಪ ನಿಂತಿದೆ, ಮರಾಠಿ ಗಡಿ ಪ್ರದೇಶದಲ್ಲಿ ಈಗಲೂ ಕೂಡ ಆಗ್ತದೆ. ನನಗೆ ಒಂದು ಅನಿಸಿತು, ಈ ತರದ ಸಮಸ್ಯೆಗಳು ಬಂದಾಗ ಸಂವಿಧಾನ ಏನು ಹೇಳ್ತದೆ ಅಂತ. ಯಾಕಂದ್ರೆ ಇದು ಎರಡು ರಾಜ್ಯಗಳ ನಡುವಿನ ಸಮಸ್ಯೆ. ನಮ್ದು ಒಕ್ಕೂಟ ವ್ಯವಸ್ಥೆ, ಫೆಡರಲ್ ಸಿಸ್ಟಮ್. ಫೆಡರಲ್ ಸಿಸ್ಟಮ್ ಅಲ್ಲಿ ಒಂದು ರಾಜ್ಯದ ಸಮಸ್ಯೆ ಇನ್ನೊಂದು ರಾಜ್ಯದ ಸಮಸ್ಯೆ ಜೊತೆ ತಾಕಲಾಟದಾದಾಗ ಏನು ಸಂವಿಧಾನ ಹೇಳ್ತದೆ ಅಂತ ಹುಡುಕಿದ್ರೆ ಸಂವಿಧಾನ ಎಷ್ಟು ಚೆನ್ನಾಗಿ ಹೇಳ್ತದೆ ಅಂತಂದ್ರೆ, ಆರ್ಟಿಕಲ್ ಮುನ್ನೂರ ಐವತ್ತು ಬಿ ನೋಡಿ, ಮುನ್ನೂರ ಐವತ್ತು ಬಿ ಅದು ಏನ್ ಹೇಳ್ತದೆ ಅಂದ್ರೆ, ಗಡಿ ಪ್ರದೇಶದಲ್ಲಿ ಭಾಷಾ ಸಮಸ್ಯೆಗಳು ಉಂಟಾದಾಗ ಮಾನ್ಯ ರಾಷ್ಟ್ರಪತಿಗಳು ಭಾಷಾ ತಜ್ಞನೊಬ್ಬನನ್ನು ಅಲ್ಲಿಗೆ ಕಳಿಸಿ ತಕ್ಷಣ ವರದಿಯನ್ನು ತರಿಸಿಕೊಂಡು ಆ ವರದಿಯನ್ನು ಸಂಬಂಧಿತ ರಾಜ್ಯಗಳಿಗೆ, ಮರಾಠ ಕನ್ನಡದ ಸಂದರ್ಭದಲ್ಲಿ ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೊಡಬೇಕು, ಮರಾಠಿ ರಾಜ್ಯ ಸರ್ಕಾರಕ್ಕೆ ಕೊಡಬೇಕು, ಲೋಕಸಭೆಗೆ ಕೊಡಬೇಕು, ರಾಜ್ಯಸಭೆಗೆ ಕೊಡಬೇಕು, ಪ್ರತಿ ರಾಷ್ಟ್ರಪತಿಗಳಿಗೂ ಹೋಗಬೇಕು. ಅಂದ್ರೆ ಗಡಿ ಪ್ರದೇಶದಲ್ಲಿ ಉಂಟಾಗುವ ಭಾಷಾ ಸಮಸ್ಯೆಗಳು ಒಂದು ರಾಷ್ಟ್ರೀಯ ಸಮಸ್ಯೆ ಆಗ್ತದೆ, ಅದು ಬರೀ ಎರಡು ರಾಜ್ಯಗಳ ಸಮಸ್ಯೆ ಅಲ್ಲ ಎಂಬುದನ್ನ ಸಂವಿಧಾನ ತುಂಬಾ ಚೆನ್ನಾಗಿ ಹೇಳ್ತದೆ. ಆದರೆ ಇಷ್ಟರವರೆಗೆ ಕೇರಳದಲ್ಲಿ ಒಂದು ಬಿಟ್ಟರೆ, ಗಡಿ ಪ್ರದೇಶದಲ್ಲಿ ಗಲಾಟೆ ಆದಾಗ ಮರಾಠಿಗಳು ಕನ್ನಡಿಗರೇ ಜಗಳ ಆಡುವುದು ಬಿಟ್ಟರೆ, ಅದಕ್ಕೆ ರಾಷ್ಟ್ರಪತಿ ಇಂಟರ್ವೆನ್ಷನ್ ಆಗಬೇಕು ಎಂಬ ಸಾಂವಿಧಾನಿಕವಾದಂಥ ಒಂದು ಮಾತಿದೆ. ಅದು ನಾವು ನಾನು ಅದು ಓದಿದೆ, ಸಂವಿಧಾನ ನೋಡಿದೆ, ಮಾನ್ಯ ಸಿ ಎಂ ಹೇಳಿದೆ, ಸರ್ ನಾವು ನಾವು ಜಗಳ ಆಡೋದಲ್ಲ, ಮರಾಠಿಯವರು ಸಹಜವಾಗಿ ಮರಾಠಿ ಭಾಷೆಯನ್ನು ಬೆಳೆಸಲಿಕ್ಕೆ ಕೆಲಸ ಮಾಡ್ತಾರೆ, ನಾವು ಕನ್ನಡ ಭಾಷೆಯನ್ನು ಬೆಳೆಸಲಿಕ್ಕೆ ತಪ್ಪೇನಿದೆ ಅದರಲ್ಲಿ? ಆದರೆ ಮರಾಠಿ ಕಲಿತವರು ಕನ್ನಡ ಹೇಳಿಕೊಡೋದು ತಪ್ಪಾಗ್ತದೆ, ಕನ್ನಡ ಗೊತ್ತಿರುವವರು ಮರಾಠಿ ಹೇಳಿಕೊಡೋದು ತಪ್ಪಾಗ್ತದೆ. ಆದರೆ ಸಮಸ್ಯೆ ಉದ್ಭವಿಸಿದೆ. ಆದ್ದರಿಂದ ತಾವು ರಾಷ್ಟ್ರಪತಿಗಳಿಗೆ ಒಂದು ಪತ್ರ ಬರೆದು ತಕ್ಷಣ ಒಬ್ಬ ಭಾಷಾ ತಜ್ಞನನ್ನು ಅಲ್ಲಿ ಕಳಿಸಿ ವರದಿ ತರಿಸಿಕೊಳ್ಳಿ, ಆ ವರದಿ ಏನು ಹೇಳ್ತದೆ ನೋಡೋಣ ಅಂತ ಹೇಳಿದೆ. ಅದು ಯಾಕಂದ್ರೆ ಅದು ಎರಡು ರಾಜ್ಯಗಳಿಗೆ ಹೋಗ್ತದೆ, ಲೋಕಸಭೆಗೆ ಹೋಗ್ತದೆ, ರಾಜ್ಯಸಭೆಗೆ ಹೋಗ್ತದೆ, ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ಸರಿ ಅಂತ ಹೇಳಿದ್ರು. ನಾವು ಅವರು ಪತ್ರವನ್ನ ಕಳಿಸಿದ್ರು, ಅದಕ್ಕೆ ಉತ್ತರ ಬಂದಿದೆ, ಅದು ಬೇರೆ ಶೇಪ್ ತಗೊಳ್ತದೆ. ಆಮೇಲೆ ಮರಾಠಿಯವರು ಅದನ್ನು ಹಿಂತಗೊಂಡ್ರು, ನಾವು ಮಾಡಿದ್ದು ತಪ್ಪು ಅಂತ ಹೇಳಿ ಕನ್ನಡ ಮಿನಿಸ್ಟರ್ಗಳನ್ನ ಅಪಾಯಿಂಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದು ಆಯ್ತು. ಅಂದ್ರೆ ನಾನೇನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ ಅಂದ್ರೆ, ಸಡನ್ ಆಗಿ ಕ್ರಾಪ್ ಅಪ್ ಆಗುವ ಸಮಸ್ಯೆಗಳನ್ನು ಪ್ರಾಧಿಕಾರ ಗಂಭೀರವಾಗಿ ಅಧ್ಯಯಿಸಿ ಸಂವಿಧಾನದ ಚೌಕಟ್ಟಿನಲ್ಲಿ ಅದಕ್ಕೆ ಪರಿಹಾರ ಇದ್ರೆ, ಕಾನೂನಿನ ಚೌಕಟ್ಟಿನಲ್ಲಿ ಅದಕ್ಕೆ ಪರಿಹಾರ ಇದ್ರೆ, ಸಂಬಂಧಪಟ್ಟವರನ್ನ ಸಂಪರ್ಕಿಸಿ ಒಂದು ವರದಿ, ಇದಕ್ಕೆ ಹೆಚ್ಚು ಸಮಯ ಇರುವುದಿಲ್ಲ. ನಿನ್ನ ರಾತ್ರಿ ಒಂಬತ್ತು ಗಂಟೆಗೆ ಅದು ಸ್ಫೋಟ ಆದ್ರೆ ನಾವು ಮರುದಿವಸ ಹತ್ತು ಗಂಟೆಗೆ ರಿಪೋರ್ಟ್ ತಯಾರು ಮಾಡ್ಬೇಕಾಗ್ತಂದ್ರೆ ಇಡೀ ರಾತ್ರಿ ಕೆಲಸ ಮಾಡ್ಬೇಕಾಗ್ತದೆ. ಮಾಡಿ ಸರ್ ಅಂದ್ರೆ ಸರ್ಕಾರಕ್ಕೆ ಸರಿಯಾದ ರೀತಿಯ ಒಂದು ರಿಪೋರ್ಟ್ ವರದಿಯನ್ನು ನಾವು ಕೊಡಬೇಕು. ಅದಕ್ಕೆ ಆಧಾರಗಳು ಏನಿದೆ ಇದನ್ನೆಲ್ಲ ಮಾಡಿಕೊಡ್ಬೇಕು. ಇದು ಇದರ ಇದರಿಂದಾಗಿ ಕಳೆದ ಮೂರು ತಿಂಗಳಲ್ಲಿ ಪ್ರಾಧಿಕಾರದ ಬಗೆಗೆ ಸರ್ಕಾರದ ವಿಶ್ವಾಸ ಹೆಚ್ಚಿದೆ. ಅಹಂಕಾರದ ಮಾತಲ್ಲ, ಸಂತೋಷದ ಮಾತು. ಅವರು ಈಗ ನಿನ್ನೆ ಖಾದರ್ ಫೋನ್ ಮಾಡಿದ್ರು, ಬಿಳಿಮಲೆ ಅವರನ್ನ ಕೇಳಿ ಅಂತ. ನೋಡಿ, ಅದು ಅವರು ಏನು ಕೇಳಿ, ಅದೇನೋ ಒಂದು ಸಣ್ಣ ಸಮಸ್ಯೆ ಕೇಳಿ ಅಂದ್ರೆ, ನಾವು ಗಂಭೀರವಾಗಿ ಕೆಲಸ ಮಾಡಿದ್ರೆ ನಮ್ಮ ಮಾತನ್ನು ಕೇಳುವವರಿದ್ದಾರೆ, ಮಂತ್ರಿಗಳು ಕೇಳ್ತಾರೆ, ಮುಖ್ಯಮಂತ್ರಿಗಳು ಕೇಳ್ತಾರೆ. ಕೆ ಪಿ ಎಸ್ ಸಿ ಕ್ಯಾನ್ಸಲೇ ಮಾಡಿದ್ರೆ ಸಣ್ಣ ರಿಪೋರ್ಟ್, ಒಂದು ಪೇಜ್ ರಿಪೋರ್ಟ್ ಕಳಿಸಿದೆ ನಾನು. ಹೀಗೆಲ್ಲ ಆಗ್ತದೆ. ಇದು ದೈನಂದಿನ ಮರಾಠಿ ಸಮಸ್ಯೆ, ಗಡಿ ಸಮಸ್ಯೆ, ಶಾಲೆಗಳ ಸಮಸ್ಯೆ ದಿನಾ ಕ್ರಾಪ್ ಅಪ್ ಆಗ್ತದೆ. ಇದಕ್ಕೆ ನಾವು ಉತ್ತರವನ್ನು ಕಂಡುಕೊಂಡು ನಮ್ಮ ಬಹಳ ಸಮಯ ಅದಕ್ಕೆ ಹೋಗ್ತದೆ ಪ್ರಾಧಿಕಾರದ್ದು. ಇದು ಒಂದು. ಆದರೆ ನಾನು ತುಂಬ ವರ್ಷ ಭಾಷೆಯಲ್ಲಿ ಕೆಲಸ ಮಾಡಿದವನಿಂದ ಮತ್ತು ಕನ್ನಡ ಪರವಾದಂಥ ಚಿಂತನೆಯನ್ನು ನಾನು ಬಿಟ್ಟು ಕೊಡದೇ ಇರುವುದರಿಂದ, ಅಂದರೆ ನಾನು ಅಂದರೆ ಬರೀ ಕನ್ನಡ ಕನ್ನಡ ಹಂಗಲ್ಲ, ನನಗೆ ಕನ್ನಡ ಬರ್ತದೆ, ತುಳು ಬರ್ತದೆ, ಅರೆಭಾಷೆ ಬರ್ತದೆ, ಹಿಂದಿ ಬರ್ತದೆ, ಇಂಗ್ಲೀಷ್ ಬರ್ತದೆ. ಕನ್ನಡವನ್ನು ಬಿಡದೆ ಇಂಗ್ಲೀಷ್ ಕಲ್ತುಕೊಂಡು ನಾನು ಟೋಕಿಯೋ, ಜಪಾನ್ನಲ್ಲಿ ಒಂದು ಆರು ತಿಂಗಳಿದ್ದೆ, ವಿದೇಶಗಳಿಗೆಲ್ಲ ಹೋಗ್ತೇನೆ. ನಾನು American Institute of Indian Studies ಹದಿನೇಳು ವರ್ಷ ಕೆಲಸ ಮಾಡಿದ್ದರಿಂದ ಜಗತ್ತಿನ ಬೇರೆ ಬೇರೆ ಕಡೆ ನನಗೆ ನನ್ನ ಕಾರ್ಯನಿಮಿತ್ತ ಹೋಗಬೇಕಾಗಿತ್ತು. ಇಂಗ್ಲೀಷ್ ಕಲ್ತೆ, ಅದರಲ್ಲಿ ಅದಾಯಿತು. ಸೊ ಈಗ ಭಾಷಾ ಮಾಧ್ಯಮದ ವಿಷಯಕ್ಕೆ ಬಂದಾಗ ಸರ್ಕಾರ ನಮ್ಮನ್ನು ಸಂಪರ್ಕಿಸಿದೆ. ಮಧು ಬಂಗಾರಪ್ಪನವರು ಒಂದು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಶಾಲೆಗಳನ್ನು ಇಂಗ್ಲೀಷ್ ಮಾಧ್ಯಮ ಶಾಲೆಗಳಾಗಿ ಕನ್ವರ್ಟ್ ಮಾಡಿದ್ರು. ಸುಳ್ಯದ್ದು ಕೂಡ ನನಗೆ ಮೂರು ವರದಿ ಬಂದಿದೆ. ಇದರಿಂದ ಏನಾಗ್ತದೆ ಅಂತಂದ್ರೆ ಎಲ್ಲ ಇಂಗ್ಲೀಷ್ ನಮ್ಮ ಇವರಿಗೆ ಗೊತ್ತಿದೆ, ಚಂದ್ರಶೇಖರ್ ಅವರು ತುಂಬ ಕೆಲಸ ಮಾಡಿದ್ದಾರೆ. ಕನ್ನಡ ಮಾಧ್ಯಮದಲ್ಲಿ ಹೇಗೋ ಕಷ್ಟಪಟ್ಟು ಓದ್ತಿದ್ದ ಮಕ್ಕಳು ಕೂಡ ಇಂಗ್ಲೀಷ್ ಮಾಧ್ಯಮ ಶಾಲೆಗಳಿಗೆ ಹೋಗಿ ಸುಮಾರು ಕನ್ನಡ ಶಾಲೆಗಳು ಮುಚ್ಚು.
ಆಮೇಲೆ ಮಧು ಬಂಗಾರಪ್ಪನವರು ಶಿಕ್ಷಣ ಮಂತ್ರಿಗಳು, ಅವರನ್ನ ಕೇಳಿದ್ರೆ ನೀವು ಇಷ್ಟೊಂದು ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಅಪಾಯಿಂಟ್ಮೆಂಟ್ಗಳು ಎಲ್ಲಿಂದ ಮಾಡ್ತೀರಿ? ಕನ್ನಡ ಶಾಲೆಗಳಲ್ಲೇ ಸುಮಾರು ನಲವತ್ತೈದು ಸಾವಿರ ಕನ್ನಡ ಶಾಲೆಗಳಲ್ಲಿ ಐವತ್ತೈದು ಸಾವಿರ ಹುದ್ದೆಗಳು ಖಾಲಿ, ಐವತ್ತೈದು ಸಾವಿರ ಹುದ್ದೆಗಳು ಖಾಲಿವೆ. ನಿಮಗೆ ಅದನ್ನೇ ತುಂಬಿಸಿಕೊಳ್ಳಕ್ಕಾಗಲಿಲ್ಲ. ಇನ್ನು ಇಂಗ್ಲಿಷ್ ಮೀಡಿಯಂ ಶಾಲೆ ಶುರು ಮಾಡಿ ಅಲ್ಲಿ ಹೊಸ ಟೀಚರ್ಗಳನ್ನ ಎಲ್ಲಿಂದ ಅಪಾಯಿಂಟ್ಮೆಂಟ್ ಮಾಡ್ತೀರಿ? ಸರ್ಕಾರದಲ್ಲಿ ದುಡ್ಡಿದೆಯಾ ಅಂತ ಕೇಳಿದ್ರೆ, ಇಲ್ಲ ಇಲ್ಲ, ಕನ್ನಡ ಪಾಠ ಮಾಡುವವರೇ ಇಂಗ್ಲಿಷ್ ಪಾಠ ಮಾಡ್ತಾರೆ ಅಂತ. ಇದು ಪ್ರಾಬ್ಲಮ್ ಇದು. ಅಂದ್ರೆ ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ, ನಾನೊಬ್ಬ ಭಾಷಾ ವಿದ್ಯಾರ್ಥಿಯಾಗಿ, ನಾವು ಕನ್ನಡ ಹೇಳಿಕೊಡುವ ಕ್ರಮವೇ ಸುಮಾರು ಐವತ್ತು ವರ್ಷ ಹಿಂದೆ. ನಮ್ಮಲ್ಲಿ ಭಾಷೆಯನ್ನ ಅತ್ಯಾಧುನಿಕವಾಗಿ ಹೇಳಿಕೊಡುವ ವಿಧಾನಗಳು ಇದ್ರೂ ಕೂಡ ನಮಗೆ ಅದನ್ನು ಕನ್ನಡದ ಸಂದರ್ಭದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಆಗದೇ ಇರುವುದರಿಂದ ಕನ್ನಡ ಹೇಳಿಕೊಡುವುದಂದ್ರೆ ಲೋಪಸಂಧಿ, ಸವರ್ಣ ದೀರ್ಘ ಸಂಧಿ, ಆಗಮ ಸಂಧಿ, ಅವ್ಯಯಗಳು ಇದೇ ಹೇಳಿಕೊಡುವುದು. ನಮ್ಮ ಗ್ರಾಮರ್ ಪುಸ್ತಕಗಳಲ್ಲಿರುವ ಸುಮಾರು ನಲವತ್ತು ಶೇಕಡ ವಿಷಯಗಳನ್ನ ನಾವು ಇವತ್ತಿನ ಮಕ್ಕಳಿಗೆ ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅದು ಯಾಕೆ ಇಲ್ಲ ಅಂತಂದ್ರೆ, ನಮಗಿರುವ ಕನ್ನಡ ಗ್ರಾಮರ್ ಒಂದು ಒಂದು ಐವತ್ತು ಪುಸ್ತಕ ಇದೆ ಕನ್ನಡ ಗ್ರಾಮರ್ಗಳು, ಅಥವಾ ಇನ್ನು ಟೆಕ್ಸ್ಟ್ ಪುಸ್ತಕಗಳು ಸೇರಿದ್ರೆ ಇನ್ನೂ ಜಾಸ್ತಿ ಆಗ್ತದೆ. ಇಷ್ಟು ಗ್ರಾಮರ್ ಗ್ರಾಮರ್ನ ರಚನೆ ಏನಿದೆ ಇದನ್ನು ನಾವು ಹನ್ನೆರಡನೇ ಶತಮಾನದಲ್ಲಿ ಬರೆದ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಆಧರಿಸಿ ಬರ್ತದೆ. ನೀವು ಅಲ್ಲಿ ಯಾವ ಯಾವ ಅಧ್ಯಾಯ ಆದ ಮೇಲೆ ಯಾವುದು ಬರ್ತದೆ, ಯಾವ ಅಧ್ಯಾಯ ಆದ ಮೇಲೆ ಯಾವುದು ಬರ್ತದೆ, ಅದನ್ನೇ ಇಲ್ಲಿ ತಗೊಂಡಿದ್ದಾರೆ. ಕೇಶಿರಾಜ ಹನ್ನೆರಡನೇ ಶತಮಾನದಲ್ಲಿ ಯಾವ ಉದಾಹರಣೆಯನ್ನು ಕೊಡ್ತಾರೋ ಇವರು ಅದನ್ನೇ ಆಧುನಿಕ ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಬದಲಾವಣೆ ಮಾಡಿಕೊಳ್ಳಿಲ್ಲ. ಆದರೆ ಭಾಷೆ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನಕ್ಕೆ ತುಂಬಾ ಬದಲಾಗಿದೆ, ತುಂಬಾ ಬೆಳೆದಿದೆ. ಇಂಥ ಒಂದು ಸಂದರ್ಭದಲ್ಲಿ ಗ್ರಾಮರ್ಗಳನ್ನ ಆಧುನಿಕ ಅಗತ್ಯಗಳಿಗೆ ಪರಿಶೀಲಿ ಪರಿಷ್ಕರಿಸಿ ಅದನ್ನು ಮಕ್ಕಳಿಗೆ ಹೇಳಿಕೊಟ್ರೆ ಮಕ್ಕಳ ಕನ್ನಡ ಕಲಿಕೆ ಸುಲಭ ಆಗ್ತದೆ. ಹೆಚ್ಚಿನವರು ಹೇಳುವ ಮಾತೇನು ಅಂದ್ರೆ ಕನ್ನಡ ಕಷ್ಟ, ಕನ್ನಡ ಕಷ್ಟ ಅಂತ. ಆಮೇಲೆ ಕನ್ನಡ ಮೇಷುಗಳು ಕೂಡ ಜಿಪುಣರು. ಈಗ ಸಂಸ್ಕೃತದವರು ಬೇರೆ ಭಾಷೆಯವರು ನೂರಕ್ಕೆ ತೊಂಬತ್ತೊಂಬತ್ತು ಕೊಡ್ತಾರೆ, ಕನ್ನಡದವರು ಎಪ್ಪತ್ತು ಕೊಟ್ಟರೆ ಭಾರಿ ತಲೆಬಿಸಿ ಅವರಿಗೆ, ಎಪ್ಪತ್ತು ಜಾಸ್ತಿ ಆಯ್ತಲ್ವ ಅಂತ ಮಾತಾಡೋದು ಹೇಗೆ? ನೀವು ಪೇಪರ್ ಇವ್ಯಾಲ್ಯೂಯೇಷನ್ ಸೆಂಟರ್ಗೆ ಹೋದ್ರೆ ಅವರವರು ಮಾತಾಡಿಕೊಳ್ಳೋದು ಎಪ್ಪತ್ತು ಎಪ್ಪತ್ತೆರಡಕ್ಕಿಂತ ಹೆಚ್ಚು ಕೊಡ್ಲಿಲ್ಲ ಅಂತ. ಸಂಸ್ಕೃತದವರು ನೂರು ಕೊಟ್ಟಿರ್ತಾರೆ, ಕರೆಕ್ಟ್. ಅಂದ್ರೆ ಅವ್ರ ಕ್ವಶನ್ ಪೇಪರ್ ಹಾಗೆ ಇರ್ತದೆ, ನೂರು ಬರುವ ಹಾಗೆ. ನೀವು ನೂರು ಬರುವಾಗ ನೀವು ಮಾಡೋಕ್ಕಾಗಲ್ಲ ಅಟ್ಲೀಸ್ಟ್. ಹಾಗಾಗಿ ಕನ್ನಡ ಮೇಷಗಳ ಮಾ ಅಂಕ ಕೊಡುವ ಜಿಪುಣತನ, ಅವತ್ತಕ್ಷರ ಸ್ವಲ್ಪ ಕಮ್ಮಿ ಇದೆ, ಅರ್ಧ ಮಾರ್ಕ್ ಕಳೆದರು, ಕೊಟ್ಟು ತಲೆ ಕಟ್ಟು ಬೇರೆ ಅದಕ್ಕೆ ಅರ್ಧ ಏನೋ ಒಂದು ಸಮಸ್ಯೆ ಇದೆ. ನಾವೆಲ್ಲ ಇದನ್ನು ಪರಿಹರಿಸಿಕೊಂಡು ಕನ್ನಡ ಸುಲಭದ ಭಾಷೆ ಅಂತ ನಾವು ಕನ್ವರ್ಟ್ ಮಾಡಬೇಕಾದ್ರೆ ನಾವು ತುಂಬ ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಆ ಈ ಶಾಲೆಗಳಲ್ಲಿ ಕನ್ನಡ ಹೇಳಿಕೊಡುವ ಒಂದು ಕ್ರಮ ಏನಿದೆ ಅದನ್ನ ಪರಿಷ್ಕರಿಸಿ, ನಮ್ಮ ಗ್ರಾಮರ್ ಪುಸ್ತಕಗಳನ್ನು ಪರಿಷ್ಕರಿಸಿ ಅದನ್ನು ಸುಲಭಗೊಳಿಸುವುದಕ್ಕೆ ಪ್ರಾಧಿಕಾರ ಕೆಲಸ ಮಾಡ್ತಾ ಇದೆ. ಅಂದ್ರೆ ನಾನು ಹೇಳುದು, ದಿನದಿಂದ ದಿನಕ್ಕೆ ಹುಟ್ಟಿಕೊಳ್ಳುವ ಸಮಸ್ಯೆಗಳು ಅವು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದ್ರೆ ಅದಕ್ಕೆ ಕಾರಣಗಳೇನೆಂಬುದನ್ನು ಹುಡುಕಿ ಅದಕ್ಕೆ ಶಾಶ್ವತ ಪರಿಹಾರವನ್ನು ಕನಿಷ್ಠ ಮುಂದಿನ ಹತ್ತು ವರ್ಷದ ಒಳಗಾದರೂ ಆಗುವ ಹಾಗೆ ಹೊಸ ಗ್ರಾಮರ್ ಪುಸ್ತಕಗಳನ್ನ ಸೃಷ್ಟಿ ಮಾಡಿದ್ರೆ ಮಾಡ್ತಾ ಇದ್ದೆ. ನಾನು ಅದನ್ನು ಆಲ್ಮೋಸ್ಟ್ ಕೆಲಸ ಮುಗ್ದಿದೆ.
ಈಗ ನೋಡಿ, ನಾನು ಹೇಳಿದಾಗೆ ಕನ್ನಡದಲ್ಲಿ ವರ್ಬ್ಲೆಸ್ ಸೆಂಟೆನ್ಸ್ ಇದೆ, ಕ್ರಿಯಾಪದ ರಹಿತ ವಾಕ್ಯಗಳು. ಕನ್ನಡದ ಒಂದು ಗುಣ ಇದು, ಕ್ರಿಯಾಪದ ರಹಿತ ವಾಕ್ಯಗಳು. ಅವನು ಊರ್ಬೈಲ್ನ ಊರ್ಬೈಲು, ಅವನು ಅವರು ಎಲ್ಲಿ, ಅವರು ಊರ್ಬೈಲು ಅಷ್ಟೇ. ಇದು ಗೋಡೆ, ಇವರು ಗೆಳೆಯರು, ಇದು ಮೈಕ್. ನೋಡಿ, ಇಲ್ಲಿ ಕ್ರಿಯಾಪದ ಇಲ್ಲ, ಆದರೆ ಕನ್ನಡ ಕಮ್ಯುನಿಕೇಟ್ ಆಯ್ತು, ಕನ್ನಡ ಸರ್ವ ಕಮ್ಯುನಿಕೇಟ್ ಆಯ್ತು. ಇಪ್ಪತ್ತು ಶೇಕಡ ಕನ್ನಡವನ್ನು ನಾವು ಕ್ರಿಯಾಪದ ರಹಿತವಾಗಿಯೇ ಹೇಳಿದ್ದಾರೆ. ಕನ್ನಡ ಸುಲ ಸುಲಭಗೊಳಿಸಬೇಕು, ನಾವು ಇದನ್ನು ಸುಲಭಗೊಳಿಸಬೇಕು. ಆವಾಗ ಕನ್ನಡದ ಕಡೆ ಜನ ಬರ್ತಾರೆ, ಕನ್ನಡದ ಕಡೆ ಜನ ಬರ್ತಾರೆ. ಸೊ ಆದ್ದರಿಂದ ನಾವು ಕನ್ನಡ ಹೇಳಿಕೊಡೋದನ್ನ ಸರಳಗೊಳಿಸಿ ಇಪ್ಪತ್ತೊಂದರ ಈಗ ಗೂ ಅಂದ್ರೆ ಗೂಬೆ ಅಂತಲೇ ಯಾಕೆ ಹೇಳ್ಬೇಕು? ಗೂಗಲ್ ಅಂತ ಹೇಳಿಕೊಡಿ, ಗೂಗಲ್ ಅಂತ ಹೇಳಿಕೊಡಿ, ಏನು ತಪ್ಪಿಲ್ಲ. ಯಾಕಂದ್ರೆ ಕನ್ನಡ ಭಾಷೆ ಬೇರೆ ಭಾಷೆಯ ಪದಗಳನ್ನು ತುಂಬಾ ಮುಕ್ತವಾಗಿ ತಗೊಳ್ಳುವ ಭಾಷೆ. ಯಾಕಂದ್ರೆ ಈ ಭಾಷೆ ಹುಟ್ಟಿರುವಾಗ ಕ್ರಿಸ್ತ ಶಕಪೂರ್ವ ಸುಮಾರು ಎರಡನೇ ಶತಮಾನದಲ್ಲಿ ಬ್ರಾಹ್ಮಿಯಿಂದ ಕನ್ನಡ ಹುಟ್ಟುವಾಗ ಆ ಕಾಲದಲ್ಲಿ ಇದ್ದ ಐವತ್ತೆರಡು ಅಕ್ಷರಗಳನ್ನು ಕೂಡ ಕನ್ನಡದವರು ಇಟ್ಟುಕೊಂಡ್ರು, ಇರಲಿ ಅಂತ. ಭಾಷೆಗೆ ಬೇಕಾಗ್ತದೆ, ಇವತ್ತೆಲ್ಲ ನಾಳೆ ಆದ್ರೂ ಬೇಕಾಗ್ತದೆ ಅಂತ ಐವತ್ತೆರಡನ್ನು ಕೂಡ ಇಟ್ಟುಕೊಂಡ್ರು. ನೀವು ಇದನ್ನು ತಮಿಳಿನ ಜೊತೆ ಹೋಲಿಸಿ ನೋಡಿ, ಅವರು ಬರೀ ಮೂವತ್ತೆರಡು ಇಟ್ಟುಕೊಂಡ್ರು. ನಮಗೆ ಘ ಝ ಡ ದಗಳು ಬೇಡ, ನಮ್ಮಲ್ಲಿಲ್ಲ, ಮತ್ತೆ ಯಾಕೆ ಬೇಕು ಅಂತ. ನಮ್ಮಲ್ಲಿ ಇದೆಯೋ ಇಲ್ವೋ, ಬ್ರಾಹ್ಮಿಯಿಂದ ಬಂದಿದೆ ಇರಲಿ ಅಂತ, ಯಾವಾಗಾದ್ರೂ ಬರ್ತದೆ, ಪ್ರಯೋಜನಕ್ಕೆ ಬರ್ತದೆ. ಇದು ಒಂದು ಮುಕ್ತ ಭಾವವನ್ನು ತೋರಿಸ್ತದೆ ಇದು. ಹಾಗಾಗಿ ಕನ್ನಡ ಈ ಒಂದು ಅದರ ಹುಟ್ಟಿನಲ್ಲೇ ತೋರಿಸಿದಂತ ಒಂದು ಲಿಬರಲ್ ಆದ ಮುಕ್ತವಾದ ಗುಣದಿಂದಾಗಿ ಬೇರೆ ಭಾಷೆಯ ಅನೇಕ ಪದಗಳು ಕನ್ನಡಕ್ಕೆ ಬರುವುದರಿಂದ ಅದು ಕನ್ನಡದ ಗುಣ. ತಮಿಳು ಹೋಗಲ್ಲ, ನಾವು ವಾಟ್ಸಪ್ ಅಂತಲೇ ಬಳಸ್ತೇವೆ. ನೀವು ತಮಿಳರ ಹತ್ರ ವಾಟ್ಸಪ್ ಅಂತ ಹೇಳಿ ಗೊತ್ತಾಗಲ್ಲ ನಮಗೆ, ಕ್ಯಾ ಎನ್ ಅದು ಅಂತ ಹೇಳ್ತಾರೆ. ಅವ್ರು ವಾಟ್ಸಪ್ಗೆ ಬೇರೆ ಒಂದು ದ್ರವಿಡ ಶಬ್ದ ಹುಟ್ಟುಕೊಂಡಿದ್ದಾರೆ, ಅದರಲ್ಲಿ ಮಾತಾಡಿದ್ರೆ ಮಾತ್ರ ಅರ್ಥ ಆಗ್ತದೆ. ಈ ತರ ನಾವು ಯಾವುದು ಅಸಾಧ್ಯ. ಇವತ್ತು ಬೆಳಿಗ್ಗೆ ನನಗೆ ಯಾರೋ ಹೇಳಿದ್ರು, ನೀವು ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಕನ್ನಡದಲ್ಲಿ ಯಾಕೆ ಕೊಡೋಲ್ಲ ಅಂತ ನಾನು ಕೇಳಿದೆ. ಡಾಕ್ಟರ್ಗಳ ಹತ್ರ ಹೋದ್ರೆ ಪ್ರಿಸ್ಕ್ರಿಪ್ಷನ್ ಅವ್ರು ಎಂತ ಬರದೇ ಅಂತ ಗೊತ್ತಾಗೋದಿಲ್ಲ ನಮಗೆ, ಅದು ಗೆರೆ ಹಾಕಿದಾಗ ಕಾಣ್ತದೆ. ಆದ್ರೆ ಅನಾಸಿನ್ ಅಂತ ನೀವು ಶಬ್ದ ಅನುವಾದ ಮಾಡಬೇಡಿ, ಆ ನಾ ಸಿನ್ ಅಂತ ಬರೀ, ಅಥವಾ ಮೀನಿ ಪ್ರೆಸ್ ಮೀನಿ ಪ್ರೆಸ್ ಕನ್ನಡದಲ್ಲಿ ಬರಿಬಹುದು. ಇಡೀ ತಮಿಳುನಾಡಲ್ಲಿ ಡಾಕ್ಟರ್ಗಳು ಪ್ರಿಸ್ಕ್ರಿಪ್ಷನ್ ಅನ್ನು ತಮಿಳಲ್ಲಿ ಬರೀತಾರೆ, ನಮ್ಮಲ್ಲಿ ಯಾರೂ ಬರೆಯುವುದಿಲ್ಲ. ಹೀಗೆ ಬರೆದು ಕೂಡಲೇ ಕನ್ನಡ ಬೆಳವಣಿಗೆ ಆಗ್ತದ? ಈ ಥರದ ಪ್ರಶ್ನೆಗಳಿದ್ರೆ ಉತ್ತರ ಬೇರೆ ಥರ ಇದೆ. ಆದರೆ ಯಾಕೆ ಕನ್ನಡದ ಈಗ ನಮ್ಮ ಎಲ್ಲ ಡಾಕ್ಟರ್ಗಳು ಕೂಡ ಉತ್ತರ ಭಾರತದಿಂದ ಬಂದವರ, ಕನ್ನಡ ಈ ಥರ ಮಣಿಪಾಲದಲ್ಲಿ ಓದಿದವರು. ನಮ್ಮ ಹುಡುಗನೇ ಎಂ ಬಿ ಮಹೇಶ್ ಮಾಡಿ ಕೂತಿರ್ತಾನೆ, ಮನೆಯಲ್ಲಿ ಕನ್ನಡ ಮಾತಾಡ್ತಾನೆ, ಯಕ್ಷಗಾನ ನೋಡ್ತಾನೆ, ವೇಷ ಹಾಕ್ತಾನೆ, ಅಲ್ಲಿ ಬರೆಯುವಾಗ ಇಂಗ್ಲೀಷಲ್ಲಿ ಪ್ರಿಸ್ಕ್ರಿಪ್ಷನ್ ಬರೀತಾನೆ. ಸೊ ಇವು ಸಣ್ಣ ಸಣ್ಣ ವಿಷಯಗಳು, ಆದರೆ ಕನ್ನಡ ಬರೆಯಕ್ಕೆ ಸಾಧ್ಯ. ಒಂದೇ ಸಾರಿ ಎಲ್ಲ ನೀವು ಮಾಡಿ ಅರ್ಥ ಆಗದಾಗೆ ಮಾಡಬೇಡಿ. ಆದರೆ ನಾನು ಡಾಕ್ಟರ್ ಹತ್ರ ಹೋಗಿ ನಂಗೊಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟರೆ ಎಂತ ಮಾತ್ರೆ ಅಂತ ನಂಗೆ ಓದ್ಲಿಕ್ಕೆ ಗೊತ್ತಿರಬೇಕು. ಅದನ್ನು ನಾನು ಮೆಡಿಕಲ್ ಶಾಪಿಗೆ ಹೋಗಿ ಕೊಟ್ಟರೆ, ಮೆಡಿಕಲ್ ಶಾಪ್ ನಾವು ಮದ್ದು ಕೊಟ್ಟರೆ ಅದು ಇಂಗ್ಲೀಷಲ್ಲಿ ಇರ್ತದೆ, ಆದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಅದುವೇ ಇದು ಅಂತ ನನಗೆ ಗೊತ್ತಾಗ್ತದೆ. ಏನೋ ಒಂದು ಸಣ್ಣ ಮಟ್ಟಿನ ಕಾನ್ಫಿಡೆನ್ಸ್ ಕನ್ನಡದ ಬಗ್ಗೆ ಬೆಳೀಲಿಕ್ಕೆ ಆಗ್ತದೆ.
ಈಗ
ಒಂದೇ ನಿಮಿಷ ಮುಗಿಸ್ತೇನೆ ನಾನು, ಹಾ, ಗೊತ್ತಾಗ್ತದೆ. ಸೊ ಈ ತರ ಕೆಲವು ಲಾಂಗ್ ರನ್ ಯೋಜನೆಗಳು, ಉದಾಹರಣೆಗೆ ಕನ್ನಡವನ್ನು ಬೆಳೆಸಲಿಕ್ಕೆ ಗ್ರಾಮರ್ಗಳನ್ನ ಪರಿಷ್ಕರಿಸುವುದು, ಆಮೇಲೆ ನಿಮ್ಮ ಊರಿನ ಹೆಸರುಗಳೆಲ್ಲ ಅರವತ್ತೈದು ಸಾವಿರ ಹೆಸರುಗಳಿದೆ, ಅದು ಉಳಿಬೇಕೀಗ. ಈ ಹೆಸರುಗಳೆಲ್ಲ ಬದಲಾವಣೆ ಆಗ್ತಾ ಇದ್ದಾವೆ, ಬೇ ಯಾರೋ ಬಂದು ಬದಲಾವಣೆ ಮಾಡ್ತಾರೆ. ಅದು ಕೆಲವು ಹೆಸರುಗಳೀಗ ಕುಮಾರ ಮಕ್ಕಿ ಅಂತ ಇತ್ತು, ಮೊನ್ನೆ ನಾನು ಪೇಪರ್ ನೋಡಿದೆ ಕುಮಾರ ಮುಖಿ ಅಂತ ಇದೆ.
ಅರವತ್ತು.
ಹಾ, ಅದು ಹೆಂಗೆ ಆಗ್ತದೆ? ಅದು ಯಾಕೆ ಬದಲಾಯಿತು? ಮಕ್ಕಿ ಅಂದ್ರೆ ನೀರಿರುವ ಜಾಗ ಅಂತ, ಅಲಸ ಅಲ ಅರಸಿನ ಮಕ್ಕಿ ಅಂದ್ರೆ ನೀರಿರುವ ಜಾಗ. ಆ ಪೆರಾಜೆ ಅಜೆ ಅಂದ್ರೆ ನೀರು ಕಡಿಮೆ ಇರುವ ಜಾಗ ಅಂತ ಅರ್ಥ. ಅಲ್ಲಿ ಬಂದ್ರೆ ಜಲವಾಚಕ, ನೀರಿರುವ ಜಾಗ ಅಂತ ಅರ್ಥ. ಸೊ ನಮ್ಮ ಊರಿನ ಹೆಸರುಗಳೆಲ್ಲ ಮರ, ಗಿಡ, ಬಳ್ಳಿ, ನೀರು, ಬೆಟ್ಟ, ಮಳೆಯಿಂದ ಬಂದ ಹೆಸರುಗಳು ಕನ್ನಡದ ಪದಗಳು. ಅರವತ್ತೈದು ಸಾವಿರದಲ್ಲಿ ಸುಮಾರು ಅರವತ್ತು ಸಾವಿರ ಪದಗಳು ಕನ್ನಡದೇ ಇದೆ, ಕೆಲವು ಬೇರೆ ಬಂದಿರುವುದು. ಆಮೇಲೆ ಊರಿನ ಹೆಸರನ್ನು ನಮ್ಮ ಹಿಂದಿನವರು ಬದಲಾವಣೆ ಮಾಡಲಿಲ್ಲ. ಕೃಷ್ಣದೇವರಾಯ ಹಂಪಿಯಿಂದಲೇ ಆಳಿದ, ಕೃಷ್ಣದೇವರಾಯ ನಗರ ಅಂತ ಹೆಸರನ್ನು ಮಾಡಲಿಲ್ಲ. ಬಾದಾಮಿ ಚಾಲುಕ್ಯರು ಬಾದಾಮಿಯಿಂದಲೇ ಆಳಿದ್ರು, ಅದನ್ನ ಪುಲಕೇಶಿ ನಗರ ಅಂತ ಮಾಡಲಿಲ್ಲ. ನೃಪತುಂಗ ಮಾಳಖೇಡದಿಂದಲೇ ಆಡಿದ, ಆ ಊರನ್ನು ನೃಪತುಂಗ ನಗರ ಅಂತ ಮಾಡಲಿಲ್ಲ. ಈಗಿನವರೆಲ್ಲ ಹೆಸರು ಚೇಂಜ್, ಎಲ್ಲ ಮೊನ್ನೆ ಮೊನ್ನೆ ಹುಟ್ಟಿ ಬಂದ ಪೊಲಿಟಿಷಿಯನ್ಗಳ ಹೆಸರು ಹಾಕ್ತಾರೆ. ಸೊ ಅವರು ಒಂದು ಹೊಸ ಊರು ಕಟ್ಟಿದ್ರೆ ಅವರ ಹೆಸರು ಇಟ್ಟುಕೊಳ್ಳಿ, ನಮಗೆ ಅದರ ಬಗ್ಗೆ ತಕರಾರಿಲ್ಲ. ಆದರೆ ಹಳೆಯ ಹೆಸರುಗಳನ್ನು ಬದಲಾಯಿಸುವ ಹಕ್ಕನ್ನ ನಾವು ಸುಲಭವಾಗಿ ಬಿಟ್ಟು ಬಿಡಬಾರ್ದು, ಯಾಕಂದ್ರೆ ನಮ್ಮ ಪರಂಪರೆಯ ಭಾಗ. ಸೊ ಈ ತರ ಹೆಸರುಗಳನ್ನು ಉಳಿಸುವುದು. ಆಮೇಲೆ ನಾವೆಲ್ಲ ಹೇಗೆ ಒಟ್ಟಿಗೆ ಬದುಕಿದ್ದೀವಿ ಶತಮಾನಗಳ ಉದ್ದಕ್ಕೂ. ಇಲ್ಲಿ ಬುದ್ಧ ಧರ್ಮ ಬಂದಿದೆ, ಜೈನ ಧರ್ಮ ಬಂದಿದೆ, ಇಸ್ಲಾಂ ಬಂದಿದೆ, ಕ್ರಿಶ್ಚಿಯನ್ಸ್ ಬಂದಿದ್ದಾರೆ, ಸಿದ್ಧಿಗಳು ಬಂದಿದ್ದಾರೆ, ಕೊರಗರು ಬಂದಿದ್ದಾರೆ, ಮಾಯಿಲರು ಬಂದಿದ್ದಾರೆ, ಎಷ್ಟೆಷ್ಟು ಸಮುದಾಯಗಳು, ಎಷ್ಟೆಷ್ಟು ಇನ್ನೂರ ಮೂವತ್ತು ಭಾಷೆ ಇದೆ ಕರ್ನಾಟಕದಲ್ಲಿ. ಇನ್ನೂರ ಮೂವತ್ತು ಭಾಷೆ ಅಂದರೆ ಇನ್ನೂರ ಮೂವತ್ತು ಕಲ್ಚರ್ ಅಂತಿದೆ. ಅಂದರೆ ಹೇಗೆ ಒಟ್ಟಿಗೆ ಬದುಕಿದ್ದು ಎಂಬುದನ್ನು ಸರಳವಾದ ಭಾಷೆಯಲ್ಲಿ ಹೇಳುವ ಒಂದು ನೂರು ಪುಸ್ತಕ ಹೈಸ್ಕೂಲ್ ಮಕ್ಕಳಿಗೆ ಅರ್ಥ ಆಗುವಾಗೆ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಎಂಟರಲ್ಲಿ ಶಾಸ್ತ್ರೀಯ ಕನ್ನಡ ಕನ್ನಡಕ್ಕೆ ಘೋಷಣೆ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸೆಂಟ್ರಲ್ ಗೌರ್ಮೆಂಟಿನ ಯೋಜನೆಯನ್ನು ನಮಗೆ ಕರ್ನಾಟಕಕ್ಕೆ ತರಲಿಕ್ಕೆ ಆಗಲಿಲ್ಲ, ತಮಿಳವರು ತೆಕ್ಕೊಂಡ್ರು. ಸಮಸ್ಯೆಗಳಿವೆ. ಈಗ ಒಂದು ಒಂದು long run, at least long run ಅಂದ್ರೆ ಒಂದು ಹತ್ತು ವರ್ಷಕ್ಕಾದರೂ ಪ್ರಯೋಜನಕ್ಕೆ ಬರುವಂಥ ಯೋಜನೆಗಳನ್ನು ರೂಪಿಸುವ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಗೆಳೆಯರ ಪ್ರಾಧಿಕಾರ ಒಂದು ಕಡೆ ಕನ್ನಡವನ್ನ ಉಳಿಸುವ, ಹೊಸ ರೀತಿಯಿಂದ ಬೆಳೆಸುವ ಕೆಲಸ, ಇನ್ನೊಂದು ಕಡೆ ಕನ್ನಡಕ್ಕೆ ಆಯಾ ದಿನಗಳಲ್ಲಿ ತತ್ಕ್ಷಣದಲ್ಲಿ ಹುಟ್ಟುವ ಸಮಸ್ಯೆಗಳಿಗೆ ಸರಿಯಾದ ಒಂದು ಚೌಕಟ್ಟಿನಲ್ಲಿ, ಒಂದು ಒಳ್ಳೆ ಪರಿಪ್ರೇಕ್ಷ್ಯದಲ್ಲಿ ಹಾಕಿ ಪರಿಹಾರವನ್ನು ಕಂಡುಕೊಳ್ಳುವ. ಈಗ ನಾವು ಎಲ್ಲ ಕಡೆ ಹೋದ್ರು ಸಾರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ತನ್ನಿ ತನ್ನಿ ಅಂತ. ಸರೋಜಿನಿ ಮಹಿಷಿ ವರದಿ ಬಂದದ್ದು ನಲವತ್ತು ವರ್ಷಗಳ ಹಿಂದೆ, ಅದು ಇನ್ನೂ ಕಾನೂನೇ ಆಗಲಿಲ್ಲ, ಒಂದು ವರದಿ ಆಗಿದೆ. ನೀವು ಅದನ್ನ ನೀವು ಮಾಡ್ಬೋದು, ಒಂದು ವರದಿ ಕನ್ನಡ ಅಭಿವೃದ್ಧಿಗೆ ಒಂದು ವರದಿ ಅಂತ ನೀವು ನಮಗೆ ಕೊಡ್ಬೋದು, ನಾವು ಇಟ್ಟುಕೊಳ್ತೇವೆ. ಅದು ಕಾನೂನು ಆಗ್ಬೇಕಾ? ಅದು ಕಾನೂನು ಆಗದಿದ್ರೆ ನಿಮಗೆ ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ಒಂದು ವೇಳೆ ಬಲಾತ್ಕಾರದಿಂದ ಇಂಪ್ಲಿಮೆಂಟ್ ಮಾಡಿದ್ರೆ ಕೋರ್ಟ್ ಕೇಳ್ತಾರೆ, ಯಾವ ಕಾನೂನು ಆಧಾರದ ಮೇಲೆ ನೀವು ಮಾಡಿದ್ರಿ, ಕಾನೂನೇ ಇಲ್ಲ. ಸೊ ಇದನ್ನೆಲ್ಲ ನಾವು ಪರಿಷ್ಕರಿಸಿಕೊಂಡು ಈ ಬರೀ ಘೋಷ ಘೋಷಣೆಗಳು, ಆವೇಶದ ಮಾತುಗಳು, ಇವುಗಳನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ಕನ್ನಡವನ್ನು ನಮ್ಮಿಂದ ಆದಷ್ಟು, ಮೂರು ವರ್ಷ ಅಷ್ಟೇ ಇರುವುದು ನಾವು. ಕರ್ನಾಟಕದ ಎರಡು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಮೂರು ವರ್ಷ ತೀರ ಚಿಕ್ಕದೂ ಅಲ್ಲ, ತೀರ ದೊಡ್ಡದೂ ಅಲ್ಲ, ಅದೇನೋ ಒಂದು ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ಎಷ್ಟು ಮಾಡ್ಬೋದು ಅಷ್ಟನ್ನು ಮಾಡೋದಕ್ಕೆ ಅಂತ ನಾನು ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ಕೂತಿದ್ದೇನೆ. ನಿಮ್ಮ ಕನ್ಸ್ಟ್ರಕ್ಟಿವ್ ಆದ ಸಹಾಯ, ಬೆಂಬಲ, ತಪ್ಪಾದ್ರೆ ಇದು ತಪ್ಪು ಎಂಬುದನ್ನು ಸರ್ ವೈಯಕ್ತಿಕವಾಗಿ ಏನಿಲ್ಲ. ಈಗ ಏನು ಸಮಸ್ಯೆ ಆಗಿದೆ ಅಂದ್ರೆ, ನಾನೇನೋ ಒಂದು ತಪ್ಪು ಮಾಡಿದ್ರೆ ವೈಯಕ್ತಿಕ ಅಟ್ಯಾಕ್, ಏ ಅವ ಜೆ ಎನ್ ಯುನ, ಜೆ ಎನ್ ಯುನವರಿಗೂ ಪ್ರಾಧಿಕಾರಕ್ಕೆ ಏನು ಸಂಬಂಧ, ನಾ ಕನ್ನಡದ ಕೆಲಸ ಮಾಡ್ಲಿಕ್ಕೆ ಬಂದು. ಆ ಥರ ಸಬ್ಜೆಕ್ಟ್ ವೈಸ್ ಕ್ರಿಟಿಸಿಸಮ್ ಅಂದ್ರೆ ಪ್ರಾಧಿಕಾರದಲ್ಲಿ ಯಾವಾಗಲೂ ಕೂಡ ಮುಕ್ತವಾಗಿ ತೆಗೊಳ್ತದೆ. ಯಾಕಂದ್ರೆ ಕನ್ನಡದ ನೀವು ಹೇಳುದು ಕನ್ನಡಕ್ಕೋಸ್ಕರ, ನಾನು ಕೆಲಸ ಮಾಡೋದು ಕನ್ನಡಕ್ಕೋಸ್ಕರ, ವೈಯಕ್ತಿಕ ಪ್ರಶ್ನೆ ಬರಬಾರದು. ಬರು ಬಂದರೂ ಕೂಡ ನಾನು ಅದನ್ನ ಕ್ಯಾರ್ ಮಾಡಲ್ಲ. ಯಾವ ಏನು ಹೇಳ್ತಾನೆ ಅವನ ಹಣೆ ಬರ, ನಾವೇನು ಮಾಡಿಲ್ಲ, ಲೋಕವತ್ತಿದ್ದು ದುಡ್ಡೆ. ಹೀಗಾಗಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತೆ ಮತ್ತೆ ಸುಳ್ಯಕ್ಕೆ ಬರ್ತೀನಿ, ನನ್ನ ಊರಿದು ಸಿಗೋಣ ಮತ್ತು ಕನ್ನಡವನ್ನ ಬೆಳೆಸೋಣ. ಸ್ವಲ್ಪ ಉದ್ದ ಮಾತಾಡಿದ್ರೆ.